ಆತ್ಮೀಯ ಸ್ನೇಹಿತರೆ, ಅವ್ಯಕ್ತ ಮುರಳಿ ಇವತ್ತಿಂದು ಸಮರ್ಪಣೆಯ ಗುಹ್ಯ ಅರ್ಥ. ಅಂದರೆ ಸಾಕಾರ ಮುರಳಿಯಲ್ಲಿ ಸಮರ್ಪಣೆಯಾಗಿ ಸಮರ್ಪಣೆಯಾಗಿ ಸಂಪೂರ್ಣ ಸಮರ್ಪಣೆಯಾಗಿ ಪರಮಾತ್ಮ ತಂದೆಗೆ ಅಂತ ಹೇಳ್ತಾ ಇರ್ತಾರಲ್ವ, ಬಲಿಹಾರಿಯಾಗಿ ಅಂತ ಹೇಳಿ, ಸಮರ್ಪಣೆ ಬಲಿಹಾರಿ ಅಂತ ಎಲ್ಲ ಹೇಳ್ತಾರೆ. ಅದರ ಗುಹ್ಯ ಅರ್ಥ ಏನು ಅಂತ ಈ ಅವ್ಯಕ್ತ ಮುರಳಿಯಲ್ಲಿ ತಿಳ್ಕೊಳ್ಳೋಣ. ಇಂದು ವತನದಿಂದ ಒಂದು ಉಡುಗೊರೆಯನ್ನು ತಂದಿದ್ದೇವೆ. ಯಾವ ಉಡುಗೊರೆ ಗೊತ್ತೇ? ಅವ್ಯಕ್ತ ರೂಪದ ಉಡುಗೊರೆಯು ಅವ್ಯಕ್ತವಾಗಿರುವುದಲ್ಲವೇ? ಇಂದು ವತನದಿಂದ ದರ್ಪಣ ತಂದಿದ್ದೇವೆ. ದರ್ಪಣವನ್ನು ಏಕೆ ತಂದಿದ್ದೇವೆ? ತಾವೆಲ್ಲರೂ ಯಾವ ವಿಶೇಷ ಕಾರ್ಯಕ್ರಮಕ್ಕಾಗಿ ಬಂದಿರುವಿರಿ? ಸಮರ್ಪಣೆ ಮಾಡಲು ಬಂದಿರುವಿರೋ ಅಥವಾ ಸಂಪೂರ್ಣರಾಗಲು ಬಂದಿರುವಿರೋ? ಎಲ್ಲರ ಅರ್ಪಣಮಯದ ಮುಖವನ್ನ ನೋಡಲು ಮತ್ತು ತೋರಿಸಲು ವತನದಿಂದ ದರ್ಪಣವನ್ನು ತಂದಿದ್ದೇವೆ. ಸಮರ್ಪಣೆಯಾಗುವಿರೋ ಯಾಗಿರುವಿರೋ? ಎಲ್ಲರೂ ಆಗಿರುವಿರಾ? ನಾವು ಸಮರ್ಪಣೆಯಾಗಿದ್ದೇವೆ ಎಂದು ಈ ಸಭೆಯಲ್ಲಿ ಯಾರು ತಿಳಿದುಕೊಂಡಿದ್ದೀರಿ? ಯಾವುದಕ್ಕೆ ಸಮರ್ಪಣೆ ಎಂದು ಹೇಳಲಾಗುತ್ತದೆ? ದೇಹಾಭಿಮಾನದಿಂದ ಸಮರ್ಪಣೆಯಾಗಿದ್ದೀರಾ? ಸಮರ್ಪಣೆ ಅಥವಾ ಸಂಪೂರ್ಣ ಅರ್ಪಣೆಯಾಗಿದ್ದೀರಾ? ಹೌದು ಅಥವಾ ಇಲ್ಲ ಎಂದು ಹೇಳಿ. ದೇಹಾಭಿಮಾನದಿಂದ ಸಂಪೂರ್ಣ ಅರ್ಪಣೆಯಾಗಿದ್ದೀರಾ? ಇದರಲ್ಲಿ ಹೌದು ಎಂದು ಏಕೆ ಹೇಳುವುದಿಲ್ಲ? ಸ್ವಭಾವ ಅರ್ಪಣೆಯಾಗಿದೆಯಾ? ಇದರಲ್ಲಿ ಪುರುಷಾರ್ಥವಿದೆ. ಸ್ವಭಾವ ಅರ್ಪಣೆಯ ಸಮಾರಂಭವನ್ನು ಯಾವಾಗ ಮಾಡುವಿರಿ? ತಾವು ಕನ್ಯಾ ಸಮರ್ಪಣೆಯ ಸಮಾರಂಭವನ್ನು ಆಚರಿಸಲು ಬಂದಿರುವಿರಿ. ಆದರೆ ಬಾಪ್ದಾದ ಆ ಸಮಾರಂಭವನ್ನು ಆಚರಿಸಲು ಬಯಸುತ್ತಾರೆ. ಕನ್ಯಾ ಸಮರ್ಪಣೆ ಅಂದರೆ ಏನು ಗೊತ್ತಾ ಇಲ್ಲಿ? ಅಂದರೆ ಕನ್ಯೆ ಈ ಅಪವಿತ್ರತೆಯ ಅವಿದ್ಯಾ ಸ್ಥಿತಿಯಲ್ಲಿ ಇರ್ತಾಳೆ. ಕನ್ಯೆಗೆ ಅಪವಿತ್ರತೆ ಅಂದರೆ ಏನು ಅನ್ನೋದೇ ತಿಳಿಯದಿರೋದಿಲ್ಲ. ಸಂಪೂರ್ಣ ಪವಿತ್ರಳು ಕನ್ಯಾ. ಹಾಗಾಗಿ ನೋಡಿ, ಮಮ್ಮಂಗೆ ಬ್ರಹ್ಮ ಬಾಬಾರ್ಕಿಂತ ಮಮ್ಮಂಗೆ ತಕ್ಷಣನೇ ಪುರುಷಾರ್ಥದಲ್ಲಿ ಬ್ರಹ್ಮ ಬಾಬಾರ್ಕಿಂತ ಮುಂದೆ ಹೋದರು ಅಂತ ಹೇಳಿ ಹೇಳ್ತಾರೆ. ಅದನ್ನು ಯಾವಾಗ ಆಚರಿಸ್ತೀರಾ? ಅದರಿಂದ ದರ್ಪಣವನ್ನು ತಂದಿದ್ದೇವೆ ಎಂದು ಹೇಳಿದೆವು. ಅದರಲ್ಲಿ ಮೂರು ಮಾತುಗಳನ್ನು ನೋಡುತ್ತಿದ್ದೇವೆ. ಒಂದು ಸ್ವಭಾವ ಸಮರ್ಪಣೆ, ಎರಡನೆಯದು ದೇಹ ಅಭಿಮಾನದ ಸಮರ್ಪಣೆ ಮತ್ತು ಮೂರನೆಯದು ಸಂಬಂಧದ ಸಮರ್ಪಣೆ. ದೇಹ ಎಂದರೆ ಕರ್ಮೇಂದ್ರಿಯಗಳ ಸೆಳೆತದ ಸಮರ್ಪಣೆ. ಮೂರು ವಸ್ತುಗಳನ್ನು ದರ್ಪಣದಲ್ಲಿ ನೋಡ್ತಿದ್ದೇವೆ. ಸ್ವಭಾವದ ಸಮರ್ಪಣೆ ಸಮಾರಂಭವಾದಾಗ ಸಂಪೂರ್ಣ ಮೂರ್ತಿಯ ಸಾಕ್ಷಾತ್ಕಾರವಾಗುವುದು. ವರದಕ್ಷಿಣೆ ಏನು ಸಿಗುವುದು? ಈ ಸಂಪೂರ್ಣ ಸುಮಂಗಲಿತನ ಪ್ರಾಪ್ತಿಯಾದಾಗ ಶ್ರೇಷ್ಠ ಭಾಗ್ಯದ ವರದಕ್ಷಿಣೆ ಸ್ವತಃ ಸಿಗುವುದು. ಸದಾ ಸುಮಂಗಲಿ ಸದಾ ಭಾಗ್ಯ. ಎಷ್ಟು ತಾವು ಸುಮಂಗಲಿಯರೋ ಅಷ್ಟು ಶ್ರೇಷ್ಠ ಭಾಗ್ಯವಂತರಾಗುತ್ತೀರಿ. ಸುಮಂಗಲಿಯರ ಚಿಹ್ನೆಯಾಗಿದೆ ಬಿಂದಿ. ಬಿಂದಿ ಅಂದರೆ ಏನು? ತಂದೆಯು ಬಿಂದು ರೂಪ, ನಾವು ಕೂಡ ಬಿಂದು ರೂಪ. ತಿಲಕ, ಬಿಂದಿ, ತಿಲಕ ಅಂದರೆ ಈ ಏನು ಈ ಸ್ಥೂಲವಾಗಿ ನಾವು ಹಣೆಗೆ ಬಿಂದಿ ಇಡ್ತೀವಿ, ಆ ಬಿಂದಿ. ಆದರೆ ಅಲೌಕಿಕವಾಗಿ ಏನು ಹೇಳ್ತೀವಿ ನಾವು? ತಂದೆ ಅವರು ಕೂಡ ಬಿಂದಿ. ಯಾರು ಸದಾ ಸುಮಂಗಲಿಯರೋ ಅವರ ತಿಲಕ ರೂಪದ ಸ್ಮೃತಿ ಅಂದರೆ ಆ ತಂದೆಯ ಸ್ಮೃತಿ ಸದಾ ಅವರು ಯಾವ ರೂಪದಲ್ಲಿದ್ದಾರೆ ಅದು ಸದಾ ಇರ್ತದೆ.
ಈ ಬಿಂದಿ ರೂಪದ ಸ್ಥಿತಿ ಸದಾ ಜೊತೆಗಿದ್ದರೆ ಅವರೇ ಸದಾ ಸುಮಂಗಲಿ. ಅಂದರೆ ನಾನು ಬಿಂದಿ, ತಂದೆನೂ ಬಿಂದಿ ಅನ್ನೋ ರೀತಿ. ತಮ್ಮ ಸುಹಾಗ್ನಿಂದ ಭಾಗ್ಯವನ್ನು ನೋಡಿಕೊಳ್ಳಿ. ಎಷ್ಟು ಸುಮಂಗಲತ್ವವೋ ಅಷ್ಟು ಭಾಗ್ಯ. ಅವಿನಾಶಿ ಸುಮಂಗಲಿ, ಅವಿನಾಶಿ ಭಾಗ್ಯ. ಸದಾ ತಮ್ಮ ಸುಮಂಗಲತೆಯನ್ನು ನೆನಪಿಟ್ಟುಕೊಳ್ಳಲು ನಾಲ್ಕು ಮಾತುಗಳನ್ನು ನೆನಪಿಡಿ. ಅದಾವ ನಾಲ್ಕು ಮಾತುಗಳು? ನಾಲ್ಕು ಮಾತುಗಳಲ್ಲಿಯೇ ಒಂದು ಮಾತನ್ನು ಹೇಳಿ. ಹೇಗೆ ಸ್ಥೂಲ ವರದಕ್ಷಿಣೆಯನ್ನು ತಯಾರು ಮಾಡಿಕೊಂಡು ಬಂದಿರುವಿರೋ ಹಾಗೆ ಈಗ ಯಾವ ಪುರುಷಾರ್ಥದ ವರದಕ್ಷಿಣೆ ಬೇಕು? ಯಾವ ನಾಲ್ಕು ಮಾತುಗಳು? ಒಂದು, ಸದಾ ಜೀವನದ ಉದ್ದೇಶ ಎದುರಿಗಿರಬೇಕು. ಎರಡನೆಯದು ತಂದೆಯ ಆದೇಶ, ಮೂರನೆಯದು ಸಂದೇಶ ಮತ್ತು ನಾಲ್ಕನೆಯದು ಸ್ವದೇಶ. ಜೀವನದ ಉದ್ದೇಶ ಎದುರಿಗೆ ಇರುವುದರಿಂದ ಪುರುಷಾರ್ಥ ತೀವ್ರವಾಗಿ ಆಗುವುದು. ಈಗ ನಮ್ಮ ಜೀವನದ ಉದ್ದೇಶ ಏನು? ನಾವೀಗ ಐಶ್ವರ್ಯ ಜ್ಞಾನಕ್ಕೆ ಬಂದ ಮೇಲೆ ಸತ್ಯುಗದ ಸ್ಥಾಪನೆ ಅಲ್ವಾ? ಹಾಗೆ ಮತ್ತು ಬಾಪ್ದಾದರ ಆದೇಶದ ಸ್ಮೃತಿ ಇಟ್ಟುಕೊಂಡು ಪುರುಷಾರ್ಥ ಮಾಡಿದರೆ ಪುರುಷಾರ್ಥದಲ್ಲಿಯೂ ಸಫಲತೆ ಸಿಗುವುದು. ಆದೇಶ ಅಂದ್ರೆ ಏನು ನೋಡಿ, ಆದೇಶ ಈಗ ಉದಾಹರಣೆಗೆ ಒಂದು ಹೇಳ್ತೀನಿ. ಪರಮಾತ್ಮ ತಂದೆ ಹೇಳ್ತಾ ಇರ್ತಾರೆ ಸಾಕಾರ ಮುರಳಿಯಲ್ಲಿ, ನೀವು ಸೇವೆಯ ಹೊಸ ಹೊಸ ಪ್ಲಾನನ್ನು ಮಾಡ್ತಾ ಇರಿ ಅಂತ ಹೇಳಿ. ಅದು ನಾವು ಆದೇಶ, ತಂದೆಯ ಆದೇಶ ಅಂತ ಹೇಳಿ ಆಜ್ಞಾಕಾರಿ ಮಕ್ಕಳುಗಳನ್ನು ನಾವಾದರೆ ನಾವೇನು ಮಾಡ್ತೀವಿ? ಹೊಸ ಹೊಸ ಪ್ಲಾನನ್ನು ರಚನೆ ಮಾಡ್ತೀವಿ. ಹಾಗೆ ಅನೇಕ ಆದೇಶಗಳನ್ನು ತಂದೆ ಕೊಡ್ತಾರೆ, ಅದಕ್ಕನುಸಾರವಾಗಿ ನಾವು ನಡೀತಾ ಇದ್ದೀವ ಅಂತ ಚೆಕ್ಕಿಂಗ್ ಪಾಯಿಂಟ್ ಇದು, ಚೆಕ್ ಮಾಡ್ಕೋಬೇಕು. ಮತ್ತು ಬಾಪ್ದಾದರ ಆದೇಶದ ಸ್ಮೃತಿ ಇಟ್ಟುಕೊಂಡು ಪುರುಷಾರ್ಥ ಮಾಡಿದರೆ ಪುರುಷಾರ್ಥದಲ್ಲಿ ಸಫಲತೆ ಇರ್ತದೆ. ಆಮೇಲೆ ಎಲ್ಲರಿಗೂ ಸಂದೇಶ ಕೊಡಬೇಕು, ಇದು ಒಂದು ಆದೇಶ. ನೋಡಿ ಏನೇನು ಆದೇಶ, ಸಂದೇಶ, ಸಂದೇಶ ಕೊಡಬೇಕು. ಅದನ್ನು ಸಂದೇಶ ಕೊಡೋದನ್ನು ಸೇವೆ ಅಂತ ಕೂಡ ಹೇಳ್ತಾರೆ. ಮತ್ತು ಈಗ ಏನನ್ನ ನೆನಪಿಟ್ಕೊಳ್ಳಬೇಕು? ಸ್ವದೇಶವಾದ ಪರಮಧಾಮ. ಅರ್ಥ ಆಯ್ತಾ ಏನೇನು ಹೇಳಿದ್ವಿ ಅಂತ ಹೇಳಿ? ಉದ್ದೇಶ, ಆದೇಶ, ಸಂದೇಶ, ಸ್ವದೇಶ. ಸ್ವದೇಶ ಅಂದರೆ ನಮ್ಮ ಮೂಲ ಮನೆಯಾದ ಪರಮಧಾಮ, ಅದು ನೆನಪಿರಬೇಕು. ನಾವೆಲ್ಲರೂ ಈಗ ಮರಳಿ ಮನೆಗೆ ಹೋಗ್ಬೇಕಲ್ವಾ? ಆ ಟೈಮ್ ಬಂದಿದೆ. ನಮ್ಮ ಮನೆಗೆ ಈಗ ಹೋಗಬೇಕು. ಈಗ ವಾಪಸ್ ಹೋಗುವ ಸಮಯ ಆಗಿದೆ, ಸಮಯ ಸಮೀಪಕ್ಕೆ ಬಂದಿದೆ. ಈ ನಾಲ್ಕು ಮಾತುಗಳು ಯಾವುದೊಂದರ ಕೊರತೆ ಇದ್ರೂ ಕೂಡ ಈ ಕೊರತೆಯ ಹೆಸರೇ ದುರ್ಬಲ ಪುರುಷಾರ್ಥಿ. ಕೊರತೆ ತುಂಬಲು ಈ ನಾಲ್ಕು ಶಬ್ದಗಳನ್ನು ಮುಂದಿಟ್ಟುಕೊಳ್ಳಿ. ಬಾಪ್ದಾದ ಇಂದು ಮಕ್ಕಳಿಗೆ ಒಂದು ಹೊಸ ಬಿರುದನ್ನು ಕೊಡುತ್ತಿದ್ದಾರೆ. ಕಾಯ್ದೆ ಮಾಡುವವರು, ಆ ಜನ ಶಾಂತಿ ಮಾಡುವವರು ಎಂಬ ಬಿರುದನ್ನು ಕೊಡುತ್ತಾರೆ. ಆದರೆ ಇಂದು ಬಾಪ್ದಾದ ಎಲ್ಲ ಮಕ್ಕಳಿಗೆ ಕಾಯ್ದೆ ಮಾಡುವವರು ಎಂಬ ಬಿರುದನ್ನು ಕೊಡುತ್ತಿದ್ದಾರೆ. ಸತ್ಯಯುಗದಲ್ಲಿಯ ಕಾಯ್ದೆಗಳನ್ನು ಮಾಡುವವರು ನೀವಾಗಿದ್ದೀರಿ. ನಾವು ಕಾಯ್ದೆ ಮಾಡುವವರು ಎಂಬುದನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡರೆ ಯಾವುದೇ ಹೆಜ್ಜೆಯನ್ನು ವಿಚಾರ ಮಾಡಿ ಇಡುವಿರಿ. ತಾವು ಯಾವ ಹೆಜ್ಜೆ ಇಡುವಿರೋ ಅದು ಕಾಯಿದೆಯಾಗುವುದೆಂದು ತಿಳಿಯಿರಿ.
ಹೇಗೆ ನ್ಯಾಯಾಧೀಶ ಅಥವಾ ಮುಖ್ಯ ನ್ಯಾಯಾಧೀಶರು ನಿರ್ಣಯಿಸುವ ಮಾತು ಕಾಯ್ದೆಯಾಗುತ್ತದೆ ಅಂದರೆ ಇದು ಇದೇ ಕಾಯ್ದೆ ಕಾನೂನು ಅಂತ ಹೇಳ್ತೀವಲ್ಲ, ಈ ಕಾನೂನು ಪ್ರಕಾರನೇ ನಡಿಬೇಕು ಅಂತ ಹೇಳಿ. ಈಗ ನೀವಿಡೋ ಹೆಜ್ಜೆ ಅದೇ ಮುಂದೆ ಕಾನೂನು ಆಗ್ತದೆ ಅಂತ ಹೇಳಿ ತಂದೆ ಹೇಳೋದು. ಹಾಗೆಯೇ ಇಲ್ಲಿಯೂ ನ್ಯಾಯಾಧೀಶರು ಅಂದರೆ ನಾವೆಲ್ಲ ಪುರುಷ ಕುಳಿತಿರುವಿರಿ ಅಂದರೆ ಭವಿಷ್ಯತ್ ದೇವತೆ ದೇವಾನ್ ದೇವತೆಗಳು ಆಗುವಂಥವ್ರು ಅಲ್ವಾ? ಅದರಿಂದ ಕಾಯ್ದೆ ಮಾಡುವವರು ಅಂತಹ ಯಾವುದೇ ಕಾರ್ಯವನ್ನು ಮಾಡಬಾರದು. ಅಂತಹ ಯಾವುದೇ ಕಾಯ್ದೆ ಮಾಡಬಾರ್ದು, ಅಂತಹ ಯಾವುದೇ ಕಾರ್ಯವನ್ನು ಮಾಡಬಾರ್ದು ಅಂದರೆ ಕಾಯ್ದೆ ಮಾಡುವವರು ಎಂದ ಮೇಲೆ ಯಾವ ಸಂಕಲ್ಪಗಳನ್ನು ತಾವು ಮಾಡುವಿರೋ, ಯಾವ ಹೆಜ್ಜೆಯನ್ನು ತಾವು ಇಡುವಿರೋ ಅದನ್ನು ನೋಡಿ ಇಡೀ ವಿಶ್ವ ಅನುಸರಿಸುವುದು. ತಮ್ಮ ಪ್ರಜೆಗಳು ತಮ್ಮನ್ನು ಅನುಸರಿಸುವರು. ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತಾರಲ್ವಾ? ಆದ್ದರಿಂದ ತಮ್ಮನ್ನು ಈ ರೀತಿ ತಿಳಿದು ನಂತರ ಪ್ರತಿಯೊಂದು ಕರ್ಮವನ್ನು ಮಾಡಿ. ಇದರಲ್ಲಿಯೂ ನಂಬರ್ ಇದೆ, ಆದರೆ ಎಲ್ಲರೂ ಕಾಯ್ದೆ ಮಾಡುವವರು. ನೋಡಿ, ಉದಾಹರಣೆಗೆ ತುಂಬ ಜನ ತ್ರೇತಾಯುಗದ ಅಂದರೆ ಶ್ರೀರಾಮ ಮತ್ತು ಸೀತೆಯರು ತ್ರೇತಾಯುಗದಲ್ಲಿ ಬರ್ತಾರೆ. ಆದರೆ ಈ ಋಷಿ ಮುನಿಗಳು ಶ್ರೀರಾಮ ಸೀತೆ ರಾಮಾಯಣ ಅನ್ನೋ ಒಂದು ಕಾವ್ಯವನ್ನು ರಚಿಸ್ತಾರೆ. ಅದರಲ್ಲಿ ಏನು ಮಾಡ್ತಾನೆ ಶ್ರೀರಾಮ ತನ್ನ ಸತಿ ಅಂದರೆ ತನ್ನ ಪತ್ನಿ ಎಂಥವಳು ಅಂತ ಗೊತ್ತಿದ್ರೂ ಕೂಡ ಕಾಯ್ದೆಗನುಸಾರ ನಾನು ತಪ್ಪು ಮಾಡಿದರೆ ನನ್ನ ಪ್ರಜೆಗಳು ಕೂಡ ತಪ್ಪು ಮಾಡ್ತಾರೆ ಅಂದುಬಿಟ್ಟು ತನ್ನ ಹೆಂಡತಿ ತನ್ನ ಪತ್ನಿಯನ್ನು ತಿರಸ್ಕಾರ ಮಾಡ್ತಾರೆ. ಅದು ನಾವು ಕೇಳಿರುವಂಥ ಪುರಾಣ ಕತೆ ಅಲ್ವಾ? ಅದೇ ಕಾಯ್ದೆ ಅಂದರೆ ಅರ್ಥ. ಅಂದರೆ ನನ್ನಂತೆಯೇ ನನ್ನ ಪ್ರಜೆಗಳು ನಡೀತಾರೆ, ನಾನು ತಪ್ಪು ಮಾಡಿದರೆ ನನ್ನ ಪ್ರಜೆಗಳು ತಪ್ಪು ನಡೀತದೆ, ನನ್ನ ಆಸ್ಥಾನದಲ್ಲಿ ತಪ್ಪು ನಡೀತದೆ ಅಂತ ಅವನಿಗೆ ಗೊತ್ತಿತ್ತು ಅಂತ ಹೇಳಿ ಒಂದು ಕಥಾ ರೂಪದಲ್ಲಿ ತೋರಿಸ್ತಾರೆ. ಆಮೇಲೆ ಎಷ್ಟೊಂದು ಕಾಯ್ದೆ ನಿರ್ಮಾಪಕರು ಸೇರಿದ್ದಾರೆ. ಈ ರೀತಿ ತಮ್ಮನ್ನು ತಿಳಿದು ನಡೆಯುತ್ತೀರಾ? ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ತಿಳಿದು ನಡೆಯುವುದರಿಂದ ಸಣ್ಣ ಪುಟ್ಟ ಮಾತುಗಳು ತಾವೇ ಕೊನೆಯಾಗುವವು. ಯಾವ ಕರ್ಮವನ್ನು ನಾನು ಮಾಡುತ್ತೇನೆ ಅದನ್ನು ನೋಡಿ ಎಲ್ಲರೂ ಮಾಡುತ್ತಾರೆ ಎಂಬ ಸ್ಲೋಗನ್ ಸಹ ಇದೆ. ಈ ಸ್ಲೋಗನ್ ಸದಾ ನೆನಪಿಟ್ಟುಕೊಂಡರೆ ಆಗ ಎಲ್ಲ ಕಾರ್ಯ ಸರಿಯಾಗಿ ಮಾಡುವಿರಿ. ತಮ್ಮನ್ನು ಒಂಟಿ ಎಂದು ತಿಳಿದುಕೊಳ್ಳಬೇಡಿ. ತಾವು ಒಬ್ಬೊಬ್ಬರ ಹಿಂದೆ ತಮ್ಮ ರಾಜಧಾನಿ ಇದೆ, ಅವರೂ ತಮ್ಮನ್ನು ನೋಡುತ್ತಿದ್ದಾರೆ. ಆದ್ದರಿಂದ ನಾನು ಯಾವ ಕರ್ಮವನ್ನು ಮಾಡುವೆನೋ ನನ್ನನ್ನು ನೋಡಿ ಎಲ್ಲರೂ ಮಾಡುವರು ಎಂಬುದು ನೆನಪಿರಲಿ. ಇದರಿಂದ ಏನಾಗುವುದೆಂದರೆ ಎಲ್ಲರ ಸ್ವಭಾವ ಅಥವಾ ಸಂಸ್ಕಾರಗಳ ಸಮರ್ಪಣಾ ಸಮಾರಂಭ ಬೇಗನೆ ಆಗುವುದು. ಈಗ ಈ ಸಮಾರಂಭವನ್ನು ಸ್ಟೇಜ್ಗೆ ತರಲು ಬೇಗನೆ ತಯಾರಿ ಮಾಡಿ ಒಳ್ಳೆಯದು. ಅಂದರೆ ನೋಡಿ, ನಾವು ನಮ್ಮ ಈ ಹಳೆಯ ಅಂದರೆ ಹಳೆಯ ಜನ್ಮದಿಂದ ನಮ್ಮ ಆತ್ಮನಲ್ಲಿ ಕೆಲವು ಕೆಟ್ಟ ಸ್ವಭಾವ ಸಂಸ್ಕಾರಗಳು, ಈ ವ್ಯರ್ಥ ಸ್ವಭಾವ ಸಂಸ್ಕಾರಗಳು ನಮ್ಮ ಆತ್ಮನಲ್ಲಿ ರೆಕಾರ್ಡ್ ಆಗಿರ್ತದೆ. ಅದನ್ನು ನಾವು ಏನು ಮಾಡಬೇಕು? ಅಳಿಸಿ ಹಾಕಬೇಕು. ಅದಕ್ಕೋಸ್ಕರ ಈ ಕತೆ ಮುರಳಿಯ ಕತೆ ಅಂತ ಹೇಳಿ ಒಂದಿಷ್ಟು ನಾನು ಈ ಯೂಟ್ಯೂಬಲ್ಲಿ ಮಾಡಿದ್ದೀನಿ, ಅದರಲ್ಲಿ ನೋಡಿ. ರೂಪ್ ಮತ್ತು ಬಸಂತನ ಕಥೆಯನ್ನು, ಅಂದರೆ ತಂದೆ ಮರೆತು ಹೋಗಿರೋರು ನಾವೆಲ್ಲ ದೇವತೆಗಳು ಅಂತ ಹೇಳಿ ನಾವು ಮರ್ತಿದ್ದೀವಲ್ಲ, ಅದನ್ನು ತಂದೆ ನೆನಪು ಮಾಡಕ್ಕೆ ಬರ್ತಾರೆ. ನಿಮ್ಮ ಈ ಹಳೆ ಸ್ವಭಾವ ಸಂಸ್ಕಾರಗಳನ್ನು, ಈ ವ್ಯರ್ಥ ಜಗತ್ತಿನ ನೀವು ದೇವತೆಗಳಾಗಿದ್ದೀರಿ, ಇಲ್ಲಿ ಬಂದು ವ್ಯರ್ಥ ಸಂಸ್ಕಾರಗಳನ್ನು, ವ್ಯರ್ಥ ಸ್ವಭಾವಗಳನ್ನು ಕಲ್ತಿದ್ದೀರ ಈ ಕಲಿಯುಗಿ ಪ್ರಪಂಚದಲ್ಲಿ ಅಂತ ಹೇಳಿ ನೆನಪು ಮಾಡಲಿಕ್ಕೆ ತಂದೆ ಬರ್ತಾರೆ. ಹಾಗೇನೆ ಈ ಹಳೆ ಸ್ವಭಾವ ಸಂಸ್ಕಾರಗಳ ನಮ್ಮ ಸಮರ್ಪಣೆಯ ನಿಜ ಅರ್ಥ ಗೊತ್ತಾಯ್ತಲ್ವಾ? ಗುಹ್ಯ ಅರ್ಥ ಏನು ಅಂತ ಹೇಳಿ ಸಂಪೂರ್ಣ ನಮ್ಮ ಈ ಹಳೆಯ ಸ್ವಭಾವ ಸಂಸ್ಕಾರಗಳನ್ನು ಸಮರ್ಪಣೆ ಮಾಡೋದು. ಸಮರ್ಪಣೆ ಆಗೋದು ಅಂದರೆ ನಾನು ಅವರಿಗೆ ಬಲಿಹಾರಿ ಆಗೋದು ಅಂದರೆ ಏನರ್ಥ ಇದೆ. ಸಮಾರಂಭ ಬೇಗನೆ, ಈಗ ಈ ಸಮಾರಂಭವನ್ನು ಸ್ಟೇಜ್ಗೆ ತರಲು ಬೇಗನೆ ತಯಾರಿ ಮಾಡಿ, ಹಾಗೆ ನೀವು ಪ್ರಜೆಗಳನ್ನು ಕೂಡ ತಯಾರಿ ಮಾಡಿ, ಹಾಗೆ ಎಲ್ಲರನ್ನೂ ತಯಾರಿ ಮಾಡಿ ಅಂತ ತಂದೆ ಹೇಳ್ತಿದ್ದಾರೆ. ಓಂ ಶಾಂತಿ. ಒಳ್ಳೆಯದು.